ಬಂಧುಗಳೇ ನಮಸ್ಕಾರ ನಾನು ನಿಮ್ಮ ಎಲ್ ಜಿ ಒನ್ ಕೆ ಆರ್ ಎಸ್ ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ ಇವತ್ತು ನಮ್ಮೊಂದಿಗೆ ಕೆ ಆರ್ ಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ರಘುಪತಿ ಭಟ್ಟಿದ್ದಾರೆ ಹಾಗೆ ಸಂಘಟನಾ ಕಾರ್ಯದರ್ಶಿಗಳಾದಂಥ ಆರೋಗ್ಯಸ್ವಾಮಿ ರಘುನಂದನ್ ಅವರಿದ್ದಾರೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಅಧ್ಯಕ್ಷರಾದಂಥ ಧನಂಜಯ ಅವರು ಹಾಗೆ ರಾಜಾಜಿನಗರದ ದೇವರಾಜು ವೆಂಕಟೇಶು ಹಾಗೂ ಇತರ ಪದ ಅಪ್ಪಾಸ್ ಅವರಿದ್ದಾರೆ ಬಂಧುಗಳೇ ಈಗ ನಾವು ಬೆಂಗಳೂರಿನ ಕಾವೇರಿ ಭವನ ಅಂದರೆ ಬಿ ಡಬ್ಲ್ಯೂ ಎಸ್ ಎಸ್ ಪಿ ಕಚೇರಿ ಬೆಂಗಳೂರು ಜಲಮಂಡಳಿಯ ಕಚೇರಿಯ ಮುಂಭಾಗ ನಿಂತಿದ್ದೀವಿ ಇವತ್ತೇನು ಬೆಂಗಳೂರು ನಗರದಲ್ಲಿ ಬಿಡಬ್ಲ್ಯೂ ಎಸ್ ಎಸ್ ಪಿ ಅವರು ಒಳಚರಂಡಿ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡುವಂತಹ ಕಚೇರಿ ಇದು ನಾಗರಿಕರಿಗೆ ಬೆಂಗಳೂರಿನ ನಾಗರಿಕರಿಗೆ ಯಾವ ರೀತಿ ಬೆಂಗಳೂರು ಜಲಮಂಡಳಿಯಿಂದ ಕೆಲವು ಅನ್ಯಾಯಗಳಾಗ್ತಾ ಇದ್ದಾವೆ ನಾಗರಿಕರಿಗೆ ಗೊತ್ತಿಲ್ಲಂಗೆ ಅವರತ್ರ ಹತ್ರ ವಸೂಲಿ ದಂಧೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಈಗ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದ ರಘುಪತಿ ಭಟ್ ಅವರು ಹೇಳ್ತಾರೆ ಈ ವಿಚಾರವಾಗಿ ಇಲ್ಲಿನ ಅಧ್ಯಕ್ಷರನ್ನ ಭೇಟಿ ಮಾಡಬೇಕಿತ್ತು ಬಿ ಡಬ್ಲ್ಯೂ ಎಸ್ ಸಿ ಕಚೇರಿಯ ಏನು ಅಧ್ಯಕ್ಷರನ್ನ ಭೇಟಿ ಮಾಡಿ ಅವ್ರಿಗೆ ಬೆಂಗಳೂರು ನಗರದಲ್ಲಿ ಒಳಚರಂಡಿ ಮತ್ತು ನೀರಿನ ಸಮಸ್ಯೆಯಿಂದಾಗಿ ಏನೇನಾಗ್ತಾ ಇದೆ ಮತ್ತು ಇಲ್ಲಿನ ಕೆಲವು ಅಧಿಕಾರಿಗಳು ಯಾವ ರೀತಿ ನಾಗರಿಕರ ಹತ್ರ ವಸೂಲಿಯನ್ನು ಮಾಡ್ತಾ ಇದ್ದಾರೆ ಅನ್ನೋ ವಿಚಾರವನ್ನು ಚರ್ಚೆ ಮಾಡಬೇಕು ಅಂತ ಬಂದಿದ್ವಿ ಆದರೆ ಅಧ್ಯಕ್ಷರು ಸಿಗ್ಲಿಲ್ಲ ಚೀಫ್ ಇಂಜಿನಿಯರ್ ನವಾಯತ್ ಅವರು ಸಿಕ್ಕಿದ್ರು ಅವರು ನಮ್ಮ ಜೊತೆ ಮಾತನಾಡಿದ್ದಾರೆ ಮತ್ತೆ ನಮಗೆ ಕೆಲವು ವಿಚಾರಗಳಲ್ಲಿ ಸ್ಪಂದಿಸಿದ್ದಾರೆ ನಾವು ಇದನ್ನ ನೀವೇನು ಕೊಡ್ತಾ ಇದ್ದೀರಾ ಮನವಿ ಅದನ್ನು ನಾವು ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ನಿಮ್ಮ ಗಮನಕ್ಕೆ ತರ್ತೀವಿ ಅಂತ ಹೇಳಿದ್ದಾರೆ ಆ ವಿಚಾರಗಳನ್ನು ಈಗ ಸುನೀನವಾಗಿ ರಘುಪತಿ ಬಿಟ್ಟು ನಿಮಗೆ ತಿಳಿಸ್ತಾರೆ ಧನ್ಯವಾದಗಳು ಜೀವನ್ ಒಂದು ಕಡೆ ಈಗಾಗಲೇ ಜೀವನ್ ಅವರು ಹಾಗೆ ಇವತ್ತು ನಾವು ಬಿಡಬ್ಲ್ಯೂ ಎಸ್ ಎಸ್ ಬಿ ಕಚೇರಿಯಲ್ಲಿ ಒಂದು ಅತ್ಯಂತ ಗಂಭೀರವಾದ ಅಕ್ರಮ ನಡೀತಾ ಇರೋದ್ರ ಬಗ್ಗೆ ಬಂದಿದ್ದೀವಿ ಏನು ಅಕ್ರಮ ನಡೀತಾ ಇದೆ ಅಂತ ನಿಮಗೆ ವಿವರಿಸ್ತೀನಿ ನಿಮಗೆ ಅರ್ಥ ಆಗ್ಬೋದು ಇದು ಯಾರು ಮಾಡ್ತಿದ್ದಾರೆ ಯಾಕೆ ಮಾಡ್ತಿದ್ದಾರೆ ಅನ್ನೋವಂಥದ್ದು ಇದು ಪ್ರಮುಖವಾಗಿ ಈ ಬೆಂಗಳೂರಲ್ಲಿ ಏನು ಮಾಡ್ತಾರೆ ಜನ ಅವರ ಹಳೆ ಮನೆಯನ್ನ ಕೆಡವು ಬಿಟ್ಟು ಹೊಸ ಮನೆ ಕಟ್ಟೋದು ಅದು ಈಗಾಗಲೇ ಕಟ್ಟಿರೋ ಮನೆ ಮೇಲೆ ಇನ್ನೊಂದು ಮಹಡಿ ಕಟ್ಟೋದು ಈ ಥರ ಎಲ್ಲ ಮಾಡ್ತಾ ಇರ್ತಾರೆ ಬದಲಾವಣೆಗಳು ಮಾಡ್ತಾ ಇರ್ತಾರೆ ಪ್ಲಾನ್ ಅಪ್ರೂವಲ್ ಮಾಡ್ಕೊಂಡು ಎಲ್ಲ ಮಾಡ್ತಿರ್ತಾರೆ ಅವಾಗ ಮಾಡ್ತಾರೆ ಈ ಬಿ ಡಬ್ಲ್ಯೂ ಎಸ್ ಎಸ್ ಬಿ ಇಂದ ಒಂದು ತಾತ್ಕಾಲಿಕ ಸಂಪರ್ಕ ಅಂತ ತಗೊಳ್ತಾರೆ ಈ ತಾತ್ಕಾಲಿಕ ಸಂಪರ್ಕ ತಗೊಂಡ್ಮೇಲೆ ಆ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಆದ್ಮೇಲೆ ಅವರು ಈ ತಾತ್ಕಾಲಿಕ ಸಂಪರ್ಕವನ್ನು ರೆಗ್ಯುಲರೈಸ್ ಮಾಡ್ಕೋಬೇಕು ಅದು ರೂಲ್ಸ್ ಇರೋದು ಸರಿ ಏನ್ ಮಾಡ್ತಾರೆ ಜನ ನಿಮ್ಗೆ ಗೊತ್ತಿದೆಯಲ್ವಾ ನಮ್ಮ ಜನ ಅವ್ರ ಕೆಲಸಗಳಲ್ಲಿ ಎಷ್ಟು ಬ್ಯುಸಿ ಇರ್ತಾರೆ ಎಲ್ಲ ತರದಲ್ಲೂ ಏನು ಫಾಸ್ಟ್ ಮೂವಿಂಗ್ ಜೀವನ ಬೆಂಗಳೂರಲ್ಲಿ ನಡೀತಾ ಇರುವಂತದ್ದು ಅವ್ರ ಅದನ್ನ ರೆಗ್ಯುಲರೈಸ್ ಮಾಡ್ಕೊಂಡಿರಲ್ಲ ಈಗ ಏನ್ ಮಾಡಿದ್ದಾರೆ ಇತ್ತೀಚೆಗೆ ಬಿಡಬ್ಲ್ಯೂ ಎಸ್ ಎಸ್ ಬಿ ಅವರು ಕಳೆದ ಫೆಬ್ರವರಿಯಲ್ಲಿ ಒಂದು ಸರ್ಕ್ಯ ಹೊರಡಿಸಿದ್ದಾರೆ ಒಂದು ಸುತ್ತೋಲಿನ ಹೊರಡಿಸಿದ್ದಾರೆ ಈ ಸುತ್ತೋಲೆಯಲ್ಲಿ ಏನು ಬರೀತಾರೆ ಅಂದ್ರೆ ಪ್ರತಿ ಮನೆಗೂ ಎಷ್ಟು ಕನ್ಸ್ಟ್ರಕ್ಟ್ ಆಗಿದೆಯೋ ಪ್ರತಿ ಮನೆಗೂ ಕೂಡ ಒಂದು ವೇಳೆ ಅವರು ರೆಗ್ಯುಲರೈಸ್ ಮಾಡ್ಕೊಂಡಿಲ್ಲ ಅಂತ ಆದ್ರೆ ಎರಡೂವರೆ ಸಾವಿರ ರೂಪಾಯಿ ಫೈನ್ ಹಾಕಬೇಕು ಅಂತ ಹೇಳಿ ಒಂದು ಸರ್ಕುಲಾರ್ ಹೊರಡಿಸ್ತಾರೆ ಯಾವ ತರ ಫೈನ್ ಹಾಕಬೇಕು ಅದನ್ನ ಬಿಲ್ ಅಲ್ಲಿ ರೈಸ್ ಮಾಡಬೇಕು ಪ್ರತಿ ತಿಂಗಳ ಬಿಲ್ ಅಲ್ಲಿ ರೈಸ್ ಮಾಡಬೇಕು ಅಂತ ಹಾಕ್ತಾರೆ ಯಾಕೆ ಪ್ರತಿ ತಿಂಗಳ ಬಿಲ್ ಅಲ್ಲಿ ರೈಸ್ ಮಾಡಬೇಕು ಅಂತ ಹಾಕ್ತಾರೆ ಯಾಕೆ ಅಂದರೆ ಜನರಿಗೆ ಮಾಹಿತಿ ಹೋಗಲಿ ತಿಂಗಳ ಬಿಲ್ ಅಲ್ಲಿ ಒಂದು ಎಕ್ಸ್ಟ್ರಾ ಚಾರ್ಜ್ ಬಂದಿದೆ ಅಂತ ಆದಾಗ ಅವರು ಅದನ್ನ ನೋಡಿಕೊಂಡು ಓ ರೆಗ್ಯುಲರೈಸ್ ಮಾಡಿಲ್ಲ ಅನ್ನೊಂದು ನಾನು ಹೋಗಿ ರೆಗ್ಯುಲೈಸ್ ಮಾಡ್ಕೊಳೋಣ ಅಂತ ಹೇಳಿ ರೆಗ್ಯುರೈಸ್ ಮಾಡ್ಕೋಬೋದು ಅನ್ನೋ ಒಂದು ಉದ್ದೇಶದಿಂದ ಅದು ಮಾಡ್ತಾರೆ ಆದರೆ ಇಲ್ಲೇನು ನಡೀತಾ ಇದೆ ಅಂದರೆ ಕಳೆದ ಫೆಬ್ರವರಿಯಿಂದ ಇವತ್ತಿನವರೆಗೂ ಯಾವುದೇ ರೀತಿಯ ಬಿಲ್ಗಳಲ್ಲಿ ಪ್ರತಿ ತಿಂಗಳ ಬಿಲ್ಗಳಲ್ಲಿ ಈ ಅಮೌಂಟ್ನ ರೈಸ್ ಮಾಡ್ತಾ ಇಲ್ಲ ಸಡನ್ ಆಗಿ ಕಳೆದ ಒಂದು ತಿಂಗಳಿಂದ ಏನು ಮಾಡ್ತಾ ಇದ್ದಾರೆ ಅಂದರೆ ಇಲ್ಲಿನ ಇಂಜಿನಿಯರ್ಗಳು ಒಂದೇ ಸಲಕ್ಕೆ ಡಿಮಾಂಡ್ ನೋಟಿಸು ನಿಮ್ಮದು ಕಳೆದ ವರ್ಷದಿಂದ ಈ ಈ ಈ ದಿನದವರೆಗೂ ಕೂಡ ಇಷ್ಟು ಪೆನಲ್ಟಿ ಪೆಂಡಿಂಗ್ ಇದೆ ಒಂದು ಲಕ್ಷ ಎರಡು ಲಕ್ಷ ಮೂರು ಲಕ್ಷಾಂತರ ಎಷ್ಟು ಫ್ಲಾಟ್ ಎಷ್ಟು ಮನೆಗಳು ಇರ್ತಾವೋ ಅದ್ರ ಮೇಲೆ ಡಿಪೆಂಡ್ ಆಗಿ ಕಳೆದ ಹತ್ತು ಹನ್ನೆರಡು ತಿಂಗಳಿಂದ ಅವರು ಪೆನಲ್ಟಿ ಡಿಮಾಂಡ್ ನೋಟ್ ಅಂತ ರೈಸ್ ಮಾಡ್ತಾ ಇದ್ದಾರೆ ಇತರ ಡಿಮಾಂಡ್ ನೋಟ್ಗಳು ಎಲ್ಲಿದೆ ಅಮೌಂಟ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇವ್ರದ್ದು ಬಿಲ್ ಏನಿದೆ ಇವ್ರ ಬಿಲ್ ಯಾವುದೇ ರೀತಿಯ ಇದನ್ನ ರೈಸ್ ಮಾಡಿಲ್ಲ ಯಾವುದು ಆ ಪೆನಲ್ಟಿ ಏನಿದೆ ಅದನ್ನ ಯಾವುದೇ ರೀತಿ ಬಿಲ್ ಅಲ್ಲಿ ರೈಸ್ ಈ ಇತರ ಬಿಲ್ಗಳು ನೀವು ನೋಡಿದ್ರೆ ಇದರಲ್ಲಿ ಯಾವುದೇ ರೀತಿ ಪೆನಲ್ಟಿ ರೈಸ್ ಆಗಿಲ್ಲ ಆದ್ರೆ ಒಂದು ವರ್ಷ ಆದ್ಮೇಲೆ ಡಿಮಾಂಡ್ ನೋಟಿಸ್ ಹಾಕ್ಬಿಟ್ಟು ನೀವು ಇಷ್ಟು ಕಟ್ಟಬೇಕು ಒಂದು ಲಕ್ಷ ಇಪ್ಪತ್ತು ಸಾವಿರ ಎರಡು ಲಕ್ಷ ಮೂರು ಲಕ್ಷ ಈ ತರ ಕಟ್ಟಬೇಕು ಅಂತ ಹೇಳ್ಬಿಟ್ಟು ದೌರ್ಜನ್ಯ ಮಾಡ್ತಾ ಇದ್ದಾರೆ ಇದು ಯಾರು ಮಾಡ್ತಾ ಇರೋದು ಸರ್ಕ್ಯುಲರ್ ಹೊರಡಿಸಿರೋದು ಇಂಜಿನಿಯರಿಂಗ್ ಚೀಫ್ ದೌರ್ಜನ್ಯ ಮಾಡ್ತಾ ಇರೋದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಯಾಕೆ ಮಾಡ್ತಾ ಇದಾರೆ ಯಾಕೆ ಮಾಡ್ತಾ ಇರಬಹುದು ಒಂದ್ಸಲ ಯೋಚನೆ ಮಾಡಿ ಯಾಕೆಂದ್ರೆ ಲೂಟಿ ಹೊಡಿಬೋದು ಹೋಗ್ಬಿಟ್ಟು ತೋರಿಸ್ಬಿಟ್ಟು ನಾನೇನು ಮಾಡಲ್ಲ ನನ್ಗೆ ಇಷ್ಟು ಕೊಡಿ ನನ್ಗೆ ಅಷ್ಟು ಕೊಡಿ ಅಂತ ಲೂಟಿ ಲೂಟಿ ಹೊಡಿಬಹುದು ಅನ್ನೋ ಕಾರಣಕ್ಕೇನೆ ಇದನ್ನ ಮಾಡ್ತಾ ಇದಾರೆ ಇಲ್ಲ ಅಂದ್ರೆ ಬಿಲ್ಲಲ್ಲಿ ರೇಸ್ ಮಾಡಬೇಕು ಅಂತ ಹೇಳ್ತಾ ಇರೋದನ್ನ ಬಿಲ್ ರೇಸ್ ಮಾಡ್ಬಿಟ್ಟು ಕೊಟ್ಟಿದ್ರೆ ಜನ ಅಲ್ಲಲ್ಲೇ ರೆಗ್ಯುಲರೈಸ್ ಮಾಡ್ಕೊಂಡು ಹೋಗ್ತಾ ಇದ್ರಲ್ವಾ ಇಲ್ಲಿ ಬಂದು ಕೇಳಿದ್ರೆ ಅವ್ರಿಗೆ ಮಾಹಿತಿ ಇಲ್ಲ ಇಂಜಿನಿಯರಿಂಗ್ ಚೀಫ್ ಅವ್ರಿಗೆ ಅವ್ರಿ ಸರ್ಕಿಲ್ ಹೊಸ ಓದ್ತಾ ಇದ್ದಾರೆ ಪರವಾಗಿಲ್ಲ ಅವ್ರು ತುಂಬಾ ಕೆಲಸ ಇರುತ್ತೆ ಓದ್ಲಿ ಏನು ಸಮಸ್ಯೆ ಇಲ್ಲ ಆದ್ರೆ ಅದು ಯಾವ ರೀತಿ ಜಾರಿಗೆ ಬರುತ್ತೆ ಅನ್ನೋದ್ರ ಬಗ್ಗೆನೂ ಅವ್ರಿಗೆ ಗೊತ್ತಿಲ್ಲ ಅವ್ರು ಇನ್ನೊಬ್ಬರನ್ನು ಕೇಳ್ತಾ ಇದ್ದಾರೆ ಇದು ಹೇಗೆ ಜಾರಿಗೆ ಬರುತ್ತೆ ಯಾರು ಮಾಡೋದು ಇದನ್ನ ಮಾಡಿದವ್ರ ಬಗ್ಗೆ ಎನ್ಕ್ವೈರಿ ಮಾಡಿದ್ರೆ ಆಯ್ತು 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 ಅಂತಾರೆ ಈಗ ನಮಗೆ ಉತ್ತರ ಕೊಟ್ಟಿದ್ದಾರೆ ಅವರು ಮುಂದಿನ ಮೀಟಿಂಗ್ ಅಲ್ಲಿ ಇಟ್ಬಿಟ್ಟು ಇದನ್ನ ಚರ್ಚೆ ಮಾಡ್ತೀವಿ ಏನಾಗಿದೆ ಅಂತ ನೋಡ್ತೀವಿ ಅಂತ ಹೇಳಿದ್ದಾರೆ ನೋಡೋಣ ಮುಂದಿನ ಮೀಟಿಂಗ್ ವರೆಗೂ ಅದನ್ನ ಮಾಡ್ಕೊಳ್ಳೋಣ ಆದರೆ ಒಂದು ವಿಚಾರ ನಾವೆಲ್ಲ ತಿಳ್ಕೊಬೇಕು ಇದು ಕೇವಲ ಒಂದು ವಿಚಾರ ಇಶ್ಯೂ ಅಲ್ಲ ಈ ಡಬ್ಲ್ಯೂ ಎಸ್ ಎಸ್ ಬಿ ಸಂಸ್ಥೆಯಲ್ಲಿ ಬೇರೆ ಬೇರೆ ಥರದಲ್ಲಿ ಅನ್ಯಾಯಗಳು ನಡೀತಾ ಇದ್ದಾವೆ ನಮಗೆ ಬೇರೆ ಬೇರೆ ಮೂಲಗಳಿಂದ ಡೈರೆಕ್ಟ್ ಆಗಿ ಮಾಹಿತಿ ಬರ್ತಾ ಇದೆ ಯಾವ್ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಮುಂದಿನ ಸಲ ಭೇಟಿ ಆಗುವಾಗ ಆ ಅನ್ಯಾಯ ಎದ್ದು ಪೂರ್ತಿ ಕಚ್ಚಾ ಚಿಟ್ಟ ನಾವು ತಗೊಂಡ್ಬಂದು ಇಡ್ತೀವಿ ಇವ್ರ ಇದ್ರ ಕಡೆ ಕೆಲವು ಕಡೆ ಏನ್ ಮಾತ್ರ ಫಿಟ್ಟಿಂಗ್ ಚಾರ್ಜ್ ಅಂತ ಇನ್ನೂರ ಐವತ್ತು ನೂರ ಎಪ್ಪತ್ತೈದು ರೂಪಾಯಿ ಚಾರ್ಜ್ ಮಾಡ್ಕೊಂಡು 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 ಜನರು ಎಷ್ಟು ಜನ ಇದಾರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಬಿಲ್ಡಿಂಗ್ ಇದಾವೆ ಲೆಕ್ಕ ಹಾಕೊಳ್ಳಿ ಎಷ್ಟು ದುಡ್ಡು ಲೂಟಿ ಹೊಡೆದಾದ್ರೆ ಜನರನ್ನು ಅಂತ ಹೇಳ್ಬಿಟ್ಟು ಜನರಿಗೆ ಗೊತ್ತಿಲ್ಲದೇನೆ ಜಗ ಜನರ ಮೂಗಿನ ಅಡಿಯಲ್ಲೇನೆ ನಿಮ್ಮ ಪಾಕೆಟ್ ಇಂದ ಬ್ಯಾಂಕ್ ಇಂದ ದುಡ್ಡು ಲೂಟಿ ಆಗ್ತಾ ಇದೆ ಇದು ಕೇವಲ ಬಿಡಬ್ಲ್ಯೂ ಎಸ್ ಎಸ್ ಬಿ ಎಲ್ಲ ಬೆಸ್ಕಾಂ ಸಂಸ್ಥೆ ಆಗಲಿ ಬಿ ಬಿ ಎಂ ಪಿ ಆಗ್ಲಿ ಇದೇ ರೀತಿ ಮಾಡ್ತಾ ಇರೋದು ಇದನ್ನೆಲ್ಲ ನಾವು ನಿಲ್ಲಿಸಬೇಕಾಗಿದೆ ಯಾಕೆ ಹೇಗೆ ನಿಲ್ಲಿಸ್ತೀವಿ ಹೇಗೆ ನಿಲ್ಲಿಸ್ತೀವಿ ಅನ್ನೋದು ಪ್ರಶ್ನೆ ಹೇಗೆ ನಿಲ್ಲಿಸ್ತೀವಿ ಅಂದರೆ ನಿಲ್ಲಿಸೋವಂಥವ್ರನ್ನ ನೀವು ಆಯ್ಕೆ ಮಾಡಬೇಕು ಈ ಸರಿ ಈಗ ಬೆಂಗಳೂರಿನ ಹೊಸ ಪಾಲಿಕೆಗಳು ಮಾಡಿದ್ದಾರೆ ಈಗ ಆ ಹೊಸ ಪಾಲಿಕೆಗಳಲ್ಲಿ ಮುಂದೆ ಚುನಾವಣೆ ನಡೆಯುತ್ತೆ ಆ ಚುನಾವಣೆಗಳಲ್ಲಿ ನೀವು ಹೊಸ ಪಕ್ಷ ಈಗ ಕೆ ಆರ್ ಎಸ್ ಪಕ್ಷ ಮುನ್ನೆಲೆಗೆ ಬಂದಿದೆ ಕೆ ಆರ್ ಎಸ್ ಪಕ್ಷದ ಒಂದು ಹೊಸ ಪಕ್ಷವನ್ನು ನೀವು ಆಯ್ಕೆ ಮಾಡಬೇಕು ಆವಾಗಲೇ ನೀವು ಬದಲಾವಣೆ ಬರಕ್ಕೆ ಸಾಧ್ಯ ಇಲ್ಲಿ ಈ ಸಿಸ್ಟಮ್ ಅಲ್ಲಿ ಕೇವಲ ನಾಗರಿಕರು ಅಲ್ಲ ಸಂತ್ರಸ್ತರು ಕಾಂಟ್ರಾಕ್ಟ್ರುಗಳಿಂದ ಇಟ್ಕೊಂಡು ಅಧಿಕಾರಿಗಳು ಕೂಡ ಎಷ್ಟೋ ಪ್ರಾಮಾಣಿಕ ಅಧಿಕಾರಿಗಳು ಇದು ಮಾಡ್ ಮನ್ಸಿಲ್ಲ ಆದ್ರೆ ಮಾಡಲೇಬೇಕಾದ ಪರಿಸ್ಥಿತಿ ಕಾಂಟ್ರಾಕ್ಟ್ ಅಧಿಕಾರಿಗಳು ಅಧಿಕಾರಿಗಳನ್ನಕೊಂಡು ಪ್ರತಿಯೊಬ್ಬರು ಕೂಡ ಸಂತ್ರಸ್ತರಾಗ್ಬಿಟ್ಟಿದ್ದಾರೆ ಈ ವ್ಯವಸ್ಥೆಯಲ್ಲಿ ಸೊ ಇದನ್ನ ಯಾರಿಂದನೂ ಬದಲಾಯಿಸ ಸಾಧ್ಯ ಸಾಧ್ಯ ಇಲ್ಲ ಈ ವ್ಯವಸ್ಥೆನ ಕೇವಲ ಒಂದು ಹೊಸ ಪಕ್ಷ ಬಂದ್ರೆ ಮಾತ್ರ ಬದಲಾವಣೆ ಸಾಧ್ಯ ನೀವೆಲ್ಲ ಈ ಸರಿ ಮನಸ್ಸು ಮಾಡಬೇಕು ಮನಸ್ಸು ಮಾಡಿ ಕೆ ಆರ್ ಎಸ್ ಪಕ್ಷನ ಒಂದು ಒಳ್ಳೆ ಸಂಖ್ಯೆ ಮೇಲೆ ಬಿ ಬಿ ಎಂ ಪಿ ಒಳಗಡೆ ಕಳಿಸ್ಬಿಟ್ರೆ ನಿಮ್ಮ ಧ್ವನಿಯಾಗಿ ನಾವು ಕೆಲಸ ಮಾಡ್ತೀವಿ ನಿಮ್ಮ ಪರವಾಗಿ ನಾವು ಕೆಲಸ ಮಾಡ್ತೀವಿ ನಿಮಗೋಸ್ಕರ ನಾವು ಕೆಲಸ ಮಾಡ್ತೀವಿ ಈಗಾಗಲೇ ಮಾಡ್ತಾನೆ ಇದೀವಿ ಆದರೆ ನೀವು ಅಧಿಕಾರ ಕೊಟ್ಟರೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೋದು ಒಂದು ಕ್ರಾಂತಿಕಾರಿ ಬದಲಾವಣೆ ನಾವು ಮಾಡ್ಬೋದು ಇಷ್ಟು ಹೇಳ್ತೀನಿ ಹೇಳಿ ಸೊ ಇಷ್ಟು ವಿಷಯ ಇದೆ ಬಂದ್ ಕಡೆ ದಯವಿಟ್ಟು ಮುಂದಿನ ವಾರ ಕೂಡ ಇದನ್ನು ಫಾಲೋಅಪ್ ಮಾಡ್ತೀವಿ ಆಮೇಲೆ ನಿಮಗೆ ನಿಮಗೆ ಯಾರಿಗಾದ್ರು ನಿಮಗೆ ಯಾರಿಗಾದ್ರೂ ಈ ತರ ಡಿಮಾಂಡ್ ನೋಟಿಸ್ ಬಂದಿದ್ರೆ ನಿಮ್ಮ ಬಿಲ್ಲಲ್ಲಿ ದುಡ್ಡು ಬಂದಿಲ್ಲ ಒಂದೇ ಸಲಕ್ಕೆ ನಿಮಗೆ ಮನೆಗೆ ಡಿಮಾಂಡ್ ನೋಟಿಸ್ ಬಂದಿದೆ ಅಂತ ಆದ್ರೆ ದಯವಿಟ್ಟು ನಮ್ಮ ಕಮೆಂಟ್ ನಲ್ಲಿ ಹಾಕಿ ಮಾಹಿತಿ ಕೊಡಿ ನಾವು ಅದನ್ನು ಕೂಡ ನಿಮ್ಗೆ ದುಡ್ಡು ಏನಾದರೂ ಕಟ್ಟಿದ್ರೆ ಅದನ್ನ ವಾಪಸ್ ಬರೋಂಗ್ ಮಾಡ್ತೀವಿ ದುಡ್ಡು ಕಟ್ಟಿಲ್ಲ ಅಂತ ಆದ್ರೆ ನಿಮ್ಮ ಡಿಮ್ಯಾಂಡ್ ನೋಟಿಸ್ ನ ವಾಪಸ್ ಪಡೆಯ ಬಿ ಡಬ್ಲ್ಯೂ ಎಸ್ ಪ್ರೆಷರ್ ಆಗ್ತದೆ ಈಗಾಗಲೇ ಹೇಳಿದೀವಿ ಅವ್ರು ಮಾಡ್ತೀನಿ ಅಂತ ಹೇಳಿದ್ದಾರೆ ನೋಡೋಣ ಇನ್ನೊಂದು ವಾರನ ಹತ್ತಿ ನಾನು ವೇಟ್ ಮಾಡಿ ನೋಡೋಣ ಅಲ್ಲಿವರೆಗೂ ನಿಮಗೆ ಇಷ್ಟು ವಿಷಯ ಇದೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ ಅಂತ ಹೇಳ್ತೀನಿ ಹೌದು ಬಂಧುಗಳೇ ನಮಸ್ಕಾರ ನಾನು ಬೈತಿ ಆರೋಗ್ಯ ಸ್ವಾಮಿ ಅಂತ ಈಗಾಗಲೇ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ವಿವರಣೆ ಕೊಟ್ಟಿದ್ದಾರೆ ಇದು ಕೇವಲ ಡಿಮ್ಯಾಂಡ್ ನೋಟಿಸ್ ಮಾತ್ರ ಅಲ್ಲ ಬಿ ಡಬ್ಲ್ಯೂ ಎಸ್ ಎಸ್ ಬಿ ಅಲ್ಲಿ ಬೇರೆ ಇಲಾಖೆಗಳ ಹಂತನೆ ಇಲ್ಲೂ ಕೂಡಲು ಸಾಕಷ್ಟು ಅಕ್ರಮಗಳಿದ್ದಾವೆ ಭ್ರಷ್ಟಾಚಾರ ಇದೆ ಹಾಗಾಗಿ ಈ ಬಿ ಡಬ್ಲ್ಯೂ ಸಂಬಂಧಪಟ್ಟಂತೆ ಕಾವೇರಿ ನೀರಿಗೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆ ಇರಲಿ ಅದು ಕನೆಕ್ಷನ್ ಹೊಸ ಕನೆಕ್ಷನ್ ಆಗಲಿ ಅಥವಾ ಬೇರೆ ಯಾವುದಾದ್ರೂ ಸಮಸ್ಯೆಗಳಿದ್ರು ಕೂಡ ದಯವಿಟ್ಟು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಇಡೀ ಬೆಂಗಳೂರಿನಲ್ಲಿದೆ ಪ್ರತಿ ವಾರ್ಡ್ನಲ್ಲೂ ಈಗ ನಮ್ಮ ಕೆ ಆರ್ ಎಸ್ ಪಕ್ಷ ಇದೆ ನಿಮಗೆ ಇದರಲ್ಲಿ ಮಾಹಿತಿ ಇದೆ ಸೊ ದಯವಿಟ್ಟು ಯಾವುದೇ ಸಮಸ್ಯೆ ಆಗಲಿ ಆ ಸಮಸ್ಯೆ ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತ ನಾವು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೇವೆ ಅದು ಯಾವುದೇ ಸಮಸ್ಯೆ ನಾವು ಗುರಿ ಆರಂಭ ಕೊಡ್ತೇವೆ ಬೇರೆ ಕೂಡ ಯಾವ ರೀತಿ ನಾವು ಭ್ರಷ್ಟಾಚಾರ ಮುಕ್ತ ಆಗ್ಬೇಕು ಲಂಚ ಮುಕ್ತ ಆಗ್ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದೀವಿ ಅದೇ ರೀತಿಯಲ್ಲಿ ಕೂಡ ಈ ಬಿಡಬ್ಲ್ಯೂ ಸಿ ಮೇಲೆ ಇನ್ಮೇಲೆ ನಾವು ನಾವೆಲ್ಲರೂ ಸೇರ್ಕೊಂಡು ಮಾಡ್ತೀವಿ ಅಂತ ಈ ಮೂಲಕ ನಿಮಗೆ ಭರವಸೆ ಕೊಡ್ತೀವಿ ನಮಸ್ಕಾರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೆಆರ್ ಎಸ್ ಪಕ್ಷಕ್ಕೆ ರೋಗ ಕೃಷ್ಣ ಅವರಿಗೆ ಭ್ರಷ್ಟರೇ ರಾಜಕಾರಣ ಪ್ರೇಮಿಗಳೇ ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಬಸವಣ್ಣರ ಕಲ್ಯಾಣ ಕರ್ನಾಟಕ ಕುವೆಂಪುರ ಅವರ ಸರ್ವೋದಯ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೆಆರ್ ಎಸ್ ಪಕ್ಷಕ್ಕೆ ರವಿಕೃಷ್ಣ ರೆಡ್ಡಿ ಅವರಿಗೆ ಕೆಆರ್ಎಸ್ ಪಕ್ಷದ ಬೆಂಗಳೂರು ತಂಡಕ್ಕೆ